Star Saviruchi.
Next ಹಸಿಮೆಣಸು.
ಸೊ ಈರುಳ್ಳಿ ಆದ್ಮೇಲೆ ಟೊಮ್ಯಾಟೊ ಹಾಕ್ಬೇಕು, ಟೊಮ್ಯಾಟೊ ಆದ್ಮೇಲೆ
ಹ್ಮ್
ಹಸಿಮೆಣಸು.
ಹಸಿಮೆಣಸಿನ್ಕಾಯಿ.
ಹಸಿಮೆಣಸು ಹಸಿಮೆಣಸು ಎಷ್ಟು ಖಾರ ಬೇಕು ಅಷ್ಟು.
ಎಷ್ಟ್ ಖಾರ ಬೇಕೋ ಅಷ್ಟ್ ಖಾರ. ಇದು ಖಾರ ಆಡ್ ಮಾಡೋ ತರ ನಿಮ್ ಲೈಫಲ್ಲಿ ನಾನು ಸ್ವಲ್ಪ ಖಾರ ಆಡ್ ಮಾಡಬಹುದು, ಯಾಕಂದ್ರೆ ನೀವು ನ್ಯೂಸ್ ಆಂಕರ್ ಆಗಿ ಸುಳ್ಳು ಹೇಳಿದೀರಾ, ಇದು ನ್ಯಾಯನ?
ಆ
ಏನ್ ಸುಳ್ಳು?
ಏನ್ ಇಬ್ರು ಜಗಳಾನೇ ಆಡಿಲ್ಲ ಅಂತೆಲ್ಲ ಹೇಳ್ತಾ ಇದೀರಾ, ಬಟ್ ಒದೇ ತಿಂದ್ರ ಕತೆ ಎಲ್ಲ ನಮಗ್ ಗೊತ್ತಾಗಿದೆ.
ಯಾಕಪ್ಪ?
ಸೊ ಇದೇ ಹತ್ರ ಏನೋ ಕತೆ. ಅಷ್ಟು ದೂರ ಹಾಸ್ಟೆಲ್ ಅಲ್ಲಿ ಇದ್ರೇನು Sheetal has taken the time to do ಡಿಶುಮ್ ಡಿಶುಮ್.
ಹ್ಮ್
ಏನ್ ಕತೆ ಅದು ಶೌರ್ಯ?
ಕತೆನಾ?
ಕತೆ ಅಲ್ಲ,
ಎಷ್ಟು ಸತಿ
ವ್ಯತೆ, ನನ್ ವ್ಯತೆ.
ನಿಮ್ಮ ವ್ಯತೆ, ಎಷ್ಟು ಸತಿ ಡಿಶುಮ್ ಡಿಶುಮ್ ಆಗಿದೆ ಅಂತ?
ತುಂಬಾ ಸತಿ ಆಗಿದೆ, ತುಂಬಾ ಸತಿ ಹೊಡೆದಿದ್ದಾಳೆ ನನಗೆ, ತುಂಬಾ ಸತಿ.
ಹೌದಾ? ಸೊ ನೀವು ಅವರ ಕೈ ರುಚಿನ ನೋಡಿದೀರಾ?
ಹಾ ನೋಡಿದೀನಿ ನೋಡಿದೀನಿ. ಈ ತರ ಅಲ್ಲಿದ್ರು ಬೇರೆ ತರ ನೋಡಿದೀನಿ.
ಅಬ್ಬಬ್ಬಾ, ಈ ತರ ಅಲ್ದಿದ್ರು ಆ ತರ. ಸೊ ಹೇಳಿ ಹೇಳಿ.
ಇವತ್ತು ನೋಡ್ತೀಯ ಬಾ ಮನೆಗೆ.
ಆ
Rowdy Rangamma. So okay okay tell me in detail. ಹಾ
ಏನಿಲ್ಲ, ಅಮ್ಮ ಹೊಡಿಯಲ್ಲ ನನಗೆ.
ಹಾ
ನೆಕ್ಸ್ಟ್ ಏನ್ ಹಾಕದಂದೆ?
ನೆಕ್ಸ್ಟಾ ನಿಲ್ಲು,
ಒಂದ್ ನಿಮಿಷ ವೇಟ್ ಮಾಡಿ. ನೀವು ನೀವು ಫ್ರೈ ಮಾಡಿ, ನಮ್ಗೆ ಕತೆ ಬೇಕು.
ನೆಕ್ಸ್ಟ್ ಏನ್ ಹಾಕದು?
ಫ್ರೈ ಮಾಡ್ತಾರೆ ನೀವು. ಹಾ, ಅಮ್ಮ ಹೊಡಿಯಲ್ಲ.
ಅಮ್ಮ ಹೊಡಿಯಕ್ ಬಂದ್ರೆ ಇವ್ರು ತಪ್ಪಿಸ್ತಾರೆ.
ಹಾ,
ಬೇಡ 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 ಅಮ್ಮ ಹೊಡಿಬೇಡ, ಪಾಪ ಒಳ್ಳೆ ಹುಡ್ಗ. ಇವಳು ಹೊಡಿತಾಳೆ, ಇವಳು ಸರಿಯಾಗಿ ಹೊಡಿತಾಳೆ ನನಗೆ ನಾನೇನಾದ್ರೂ ಮಾಡಿದ್ರೆ. ಆದ್ರೆ ಅಮ್ಮಂಗ್ ಹೊಡಿಯಕ್ ಬಿಡಲ್ಲ, ಸಪೋರ್ಟು ಮಾಡ್ತಾಳೆ, ಹೊಡಿತಾಳೆ.
ಯಾವಾಗ್ಲೂ ಹೊಡೆದಿದ್ದೀನಿ ನಾನು.
ಹಾ
ಅದು ಎಲ್ಲಿ ಜಾಸ್ತಿ ಪ್ರೀತಿ ಇರುತ್ತೋ ಅಲ್ಲೇ ಜಾಸ್ತಿ ಅದು ಹೊರಗೆ ಬರ್ತಾ ಇರುತ್ತೆ.
ಇದು ಹೆಂಗೆ ಅಂದ್ರೆ ನಿಮ್ ಫೇವ್ರೆಟ್ ಡಿಶ್ ಇದೆಯಲ್ಲ, ಪೆಪ್ಪರ್ ಚಿಕನ್, ಚಿಲ್ಲಿ ಚಿಕನ್, ಆತರ ಯಾರನ್ನೂ ತಿನ್ನಕ್ ಬಿಡಲ್ಲ. ಒಬ್ರೆ ನೀವೇ ಒಬ್ರೇ ಕಬಲಾಯಿಸಕ್ ಇಷ್ಟಪಡ್ತೀರಾ ಆತರ.
ಆ
ಪಾಪ ತಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತೀರಾ, ಯಾರು ಬೈಬಾರ್ದು, ನೀವು ಮಾತ್ರ ಬೈಬೋದು ಅಲ್ವಾ?
ಹೌದು,
ಸರಿ, ಇವಾಗ ಮುಂದೆ ಏನ್ ಮಾಡ್ಬೇಕು?
ಆ ಮುಂದೆ
ಕಲರ್ ಅಂತೂ ಅದ್ಭುತವಾಗಿ ಬಂದಿದೆ.
ಸೂಪರ್ ಆಗಿ ಕಾಣಿಸ್ತಾ ಇದೆ.
ಸೊ ನೆಕ್ಸ್ಟ್ ಇವಾಗ ಏನ್ ಹಾಕೊಳ್ಳೋಣ?
Next ginger garlic paste ಸ್ವಲ್ಪ,
Okay, ಒಂದ್ spoon ginger garlic paste, two spoons ginger garlic paste.
two spoon
Okay,
Actually ಇನ್ನೊಂದು ಸ್ಪೂನು ಹಾಕ್ಬೋದು
ಹಾಕ್ಲಾ?
ಎಕ್ಸ್ಟ್ರಾ ಖಾರ, ಎಕ್ಸ್ಟ್ರಾ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ನಮ್ಮ ಶೀತಲ್ಗೆ ಎಕ್ಸ್ಟ್ರಾ ಇಷ್ಟ.
extra. Yes,
ಅಷ್ಟೇನಾ? ಆಯ್ತಾ, ಮುಂದೆ ಇವಾಗ ಚಿಕನ್ ಹಾಕೋಣವಾ?
ಚಿಕನ್ ಹಾಕೋಣ.
ಚಾಲು.
ಓಕೆ,
ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ ಚಿಕನ್. ಎಷ್ಟೊತ್ತಿಡ್ಬೇಕು ಚಿಕನ್ ಮ್ಯಾರಿನೇಟ್ ಆಗಕ್ಕೆ?
almost on twenty twenty five minutes.
twenty
ಇಪ್ಪತ್ತು ನಿಮಿಷ.
ಇವಾಗ main ingredient pepper.
Pepper.
Pepper powder. Okay,
Pepper ಇರುತ್ತೆ, ಆದ್ರೆ ಪೆಪ್ಪರ್ನ ಪೌಡರ್ ಮಾಡಿಕೊಂಡು ರೆಡಿಯಾಗಿ ಇಟ್ಕೊಂಡಿದ್ದೆ.
ಹ್ಮ್, ರೆಡಿಯಾಗಿ ಇಟ್ಕೊಂಡಿದ್ದೀರಾ? Very nice.
Okay, pepper ಪೌಡರ್ನ ಹಾಕಿ
Okay, ಹ್ಮ್, ಒಂದು, ಎರಡು.
ಅಷ್ಟೇ.
ಹೆಸ್ರಿಗೆ ಪೆಪ್ಪರ್ ಚಿಕನ್, ಆದ್ರೆ ಬಿದ್ದಿದ್ದು ಓನ್ಲಿ ಟೂ ಸ್ಪೂನ್ಸ್ ಪಾಪ, ಅದು ಟೀ ಸ್ಪೂನ್ಸ್.
ಹಾ
ಅಲ್ಲ, ಫಸ್ಟಿಗೆ ಚಿಲ್ಲಿ ಎಲ್ಲ ಹಾಕಿದೀವಲ್ಲ, ತುಂಬಾ ಖಾರ ಆಗ್ತದೆ.
ಹಾ ತುಂಬಾ ಖಾರ ಆಗ್ಬಿಡುತ್ತೆ.
ಓಕೆ,
ಹೌದು,
ಸೊ ಈ ಪೆಪ್ಪರ್ ಚಿಕನ್ ನ ಚೆನ್ನಾಗಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಇಡ್ಬೇಕಾ?
ಎಸ್
ಹಾ
Not bad Shruti, you're also brilliant cook. ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ಮುಂದೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತದೆ.
ಅಲ್ವಾ?
ಬಟ್ ಇಲ್ಲಿ ಬಾಕಿ ಇರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಯಾವಾಗ ಒಳಗ್ ಹೋಗುತ್ತೆ ಅಂತ ಗೊತ್ತಾಗ್ತಲ್ಲ.
ಓಕೆ,
ಓಕೆ, ಸೊ ಕ್ಲೋಸ್ ಮಾಡೋಣ.
ಕ್ಲೋಸ್ ಮಾಡೋಣ.
ಈ ಪೆಪ್ಪರ್ ಚಿಕನ್ ಆಗಕ್ಕೆ ಇನ್ನೊಂದ್ ಸ್ವಲ್ಪ ಟೈಮ್ ತಗೊಳತ್ತೆ. ಇದನ್ನ ನಮ್ಮ ಶೀತಲ್ ಹಂಚ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಡೌಟ್ಫುಲ್ ಆಗಿದೆ because ತುಂಬಾ ಪೊಸೆಸಿವ್ ಆಗಿ ಅದ್ರ ಪಕ್ಕನೇ ನಿಂತಿದ್ದಾರೆ. ಬಟ್ ಶೀತಲ್ಗೆ ಒಂದು ಹೆಸರಿದೆ, ದಾನಶೂರ ಕರುಣ ಅಂತ. ಸಿಕ್ ಸಿಕ್ಕವ್ರಿಗೆಲ್ಲಾ ದುಡ್ಡು ಹಂಚ್ತೀರಂತೆ. ಅಫ್ಕೋರ್ಸ್ ಅದು ಹೆಂಗ್ ಬಂತು ದುಡ್ಡು ಅಂತ ನೀವು ಕೇಳ್ಬೇಕು ನನ್ನನ್ನ. ಅವ್ರ ಮನೆಗೆ ಹೋಗಿ ಅವ್ರ ಮನೇಲೆ ಕಳ್ತನ ಮಾಡ್ಕೊಂಡು ಆ ದುಡ್ಡನ್ನ ಬೇರೆಯವ್ರಿಗೆ ಹಂಚುವ ದೊಡ್ಡ ಗುಣ ಶೀತಲ್ಗೆ.
ಇಲ್ಲ, ಆಕ್ಚುಲಿ ಚೈಲ್ಡ್ಹುಡ್ ಅಲ್ಲಿ ಅದು ದೊಡ್ಡ ಗುಣ ಏನಲ್ಲ, ದುಡ್ಡಂದ್ರೇನೆ ಏನಂತ ಗೊತ್ತಿರ್ಲಿಲ್ಲ.
ಹಾ, ದುಡ್ಡು ಗುಣ ಅಲ್ವಾ?
ಆ ದುಡ್ಡು ಗುಣ ಎಕ್ಸಾಕ್ಟ್ಲಿ, ದುಡ್ಡಂದ್ರೇನೆ ಏನಂತ ಗೊತ್ತಿಲ್ಲದೆ ಇರೋ ಅಂತ ಟೈಮ್ ಅದು.
ಓಕೆ,
ಸೊ ಯಾ ಮನೇಲಿರುವಂತ ದುಡ್ಡು ತಗೊಂಡೋಗಿ ಅಕ್ಕಪಕ್ಕದಲ್ಲಿರೋರ್ಗೆಲ್ಲ ಕೊಟ್ಟಿದ್ದಂತೆ.
ಹ್ಮ್,
ಆಮೇಲೆ ಮಮ್ಮಿ ಬಾರ್ಸಿದ್ದಾರೆ, ಸರಿ ಬಾರ್ಸದ್ರಲ್ಲಿ ನಮ್ಮ ಮನೇಲಿ ಎಲ್ಲ
ಹಾ
ಎಕ್ಸ್ಪರ್ಟ್ ಎಲ್ಲ ಎತ್ತಿದ ಕೈ.
ಎಕ್ಸ್ಪರ್ಟ್ಸ್ ಇದ್ದಾರೆ,
ಎಲ್ಲ ಫೈಟರ್ಸ್.
ಎಲ್ಲ ಫೈಟರ್ಸ್. ಸೊ ಹಾಗೆ ಎಲ್ಲರಿಗೂ ಹಂಚಿದ್ಮೇಲೆ ಎಲ್ಲರೂ ಅಲ್ಲಿರೋರು ಯಾರೋ ಒಬ್ರು ಯಾರೋ ಒಳ್ಳೆಯವರು ಬಂದ್ಬಿಟ್ಟು, ಶೀತಲ್ ಕೈಲಿ ಏನೋ ದುಡ್ಡು ಕೊಟ್ಟಿದ್ದೀರಾ, ಹ್ಮ್ ಎಲ್ಲರಿಗೂ ಹಂಚ್ತಾ ಇದ್ದಾಳೆ ಅಂತ. ಆಮೇಲಿಂದ ಮನೇಲಿ ಕದಿಯೋ ಅಂತ ವಿಚಾರನ ಬಿಟ್ಟಿದ್ ನಾವು ಅವಾಗ ಅವಾಗಿಂದ.
ಅಂತ ಸಂದರ್ಭ ಮತ್ತೆ ಸಿಗ್ಲಿಲ್ಲ ನಿಮ್ಗೆ.
ಸಿಗ್ಲಿಲ್ಲ ಸಿಗ್ಲಿಲ್ಲ.
ಬಟ್ ಇವ್ರನ್ನ ನೋಡಿದ್ರೆ ಒಂಥರ ಏನೋ ಶಾಂತಿ ಕಿ ಮೂರ್ತಿ ಅಂತಾರಲ್ಲ, ಆತರ ಅನ್ಸತ್ತಂತೆ.
ಶಾಂತಿಕಿ ಮೂರ್ತಿನ
ಕೋಪಾನೇ ಬರಲ್ವಂತೆ, ಅಷ್ಟು ಕಾಮ್ ಸ್ವೀಟ್.
ಶಾಂತ್
ಶಾಂತಿ ಕಿ ಮೂರ್ತಿ ಹೌದು, ನಮ್ಮಮ್ಮನ ಹೆಸರು ಶಾಂತ.
ಡೆಡ್ ಆಪೋಸಿಟ್ ಅದು.
What dead opposite. ಯಾವಾಗ್ಲೂ ರುದ್ರಕಾಳಿ ಅವತಾರ.
ಹಾ, ರುದ್ರ ಕಾಳಿಗಿಂತ ಅದಕ್ಕಿಂತ ಜಾಸ್ತಿ ಸ್ವಲ್ಪ ಅದು.
ಇವನಿಗ್ ಮಾತ್ರ ಚಿಕ್ಕವನಲ್ವಾ,
ನನಗ್ ಮಾತ್ರ ಅಲ್ಲ, ಎಲ್ಲರಿಗೂ.
Sheetal is perfectly fit to be in front of the camera.
ಹಾ,
ಯಾಕಂದ್ರೆ ನಾವು ನೋಡ್ರೆ ಶೀತಲ್ ಆತರ ಇಲ್ವೇ ಇಲ್ಲ, ಯಾವಾಗ್ಲೂ ಅಂತ ನಗ್ತಾನೆ ಇರ್ತಾರೆ. ರಿಯಲ್ ಲೈಫ್ ಅಲ್ಲಿ
ರಿಯಲ್ ಲೈಫಲ್ಲಿ ಟೆರರ್.
ಅಟ್ ಬಾರ ಇವತ್ ಮನೆಗಿದೆ ನಿನಗೆ.
ಅಯ್ಯೋ ಅಯ್ಯೋ ಪಾಪ, ಇಲ್ಲೇ ಎಲ್ಲರ ಮುಂದೆನೂ ಓಪನ್ ಆಗಿ ಹೇಳ್ತಾ ಇದ್ದಾರೆ, ಬಾರೋ ಮನೇಲಿ ಇದೆ ನಿನಗೆ ಅಂತ. So tell me more about Sheetal ಕೋಪ.
ಶೀತಲ್ ಸ್ಕೋಪ
ನಿಮ್ಮ ಮನಸ್ತಾಪನ ಮುಂದೆ ಇಡಿ.
ಶೀತಲ್ ಸ್ಕೋಪ ನಮ್ಮ ಮನೇಲಿ ಎಲ್ಲದನ್ನು ಹೊಡೆದಾಕುತ್ತೆ. ಟಿವಿ, ಆಮೇಲೆ ವೆಸಲ್ಸು, ಪಾಟು ಎಲ್ಲ.
ಆ
ಓ ಮೈ ಗಾಡ್,
ಟಿವಿ ಇಲ್ಲ, ಸ್ವಲ್ಪ ಜಾಸ್ತಿ ಆಯ್ತು. ಏನೋ ವೆಸಲ್ಸ್ ಎಲ್ಲ ಹೊಡೆದಾಗುತ್ತೆ ನೀಟಾಗಿ.
ಇವನ್ ಪಾಪ ತುಂಬಾ ಶಾಂತವಾಗಿರ್ತಾನೆ.
ನಾನ್ ತುಂಬಾ
ಕಿರಾತಕ ಸಿನಿಮಾ ನೋಡಿರೋರು ಯಶಿನ ಫೀಮೇಲ್ ವರ್ಷನ್ ಹೇಗಿರತ್ತೆ ಅಂತ ಇವಾಗ ಏನೋ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ.
ಕಿರಾತಕಿ.
ಕಿರಾತಕಿ ಎಕ್ಸಾಕ್ಟ್ಲಿ ಇಲ್ಲೇ ಇದ್ದಾರೆ ಕಣ್ಮುಂದೆ.
ಹಾ,
ಇದೆ ನಿಂಗೆ ಮಗ.
ಇವತ್ತು ಮನೆಯಲ್ಲಿ ಸುಮಾರು ಪಾತ್ರೆಗಳು ಆಚೆ ಹೋಗೋ ತರ ಇದೆ.
ಇಲ್ಲ ಇಲ್ಲ, ಮನೆಗೆ ಹೋಗಲ್ಲ ನಾನು ಇವತ್ತು, ಫ್ರೆಂಡ್ ಒಟ್ಟಿಗೆ ಹೋಗ್ತೀನಿ ಎಲ್ಲ ಹೊರಗೆ.
ಬನ್ನಿ ಪಾಪ, that's a good idea actually to be on the safer side. Pepper chicken ಪಾಪ ಏನಾಗಿದೆ ಅಂತ ನೋಡೋಣ.
ಆಯ್ತು. ಓ
ಬೂಮ್,
ಆಹಾ, ಬ್ರಿಲಿಯಂಟ್ ಆಗಿ ಘಮ ಘಮ ಅಂತ ಇದೆ.
ಘಮ ಘಮ ಅಂತ.
ಇದು ಕುಕ್ ಆಗ at least another ten fifteen minutes ಬೇಕಾ?
ಹ್ಮ್
ಬೇಕಾಗುತ್ತೆ.
ಬೇಕಾಗತ್ತೆ. ಚಿಕನ್ಗೆ ಬಂದಾಗ ಅದೇ ಹೇಳ್ತಿದೆ, ಅಕಸ್ಮಾತ್ ಚಿಕನ್ ಅಲ್ಲಿ ಉಪ್ಪು ಜಾಸ್ತಿ ಆದ್ರೆ I think ಒಂದು ಆಲೂಗೆಡ್ಡೆ ಹಾಕ್ಬೋದಲ್ಲ, ಅವಾಗ ಆಲೂಗೆಡ್ಡೆ ಉಪ್ಪನ್ನೆಲ್ಲ ಹೀರ್ಕೊಳತ್ತೆ. ಸಿ,
ಹಾ, ಆಗ್ಬೋದು ಅಂತ ನಾನು ಫುಲ್ ಕಾನ್ಫಿಡೆನ್ಸ್ ಅಲ್ಲಿ.
ಅಫ್ಕೋರ್ಸ್ ಶೌರ್ಯ ಮಾಡಿರೋ ಡಿಶ್ ಅಲ್ವಾ ಇದು.
ಆಯ್ತಾ ಸರ್ ಇದು ಮಿಸ್ಟರ್ ಮಾಸ್ಟರ್ ಶೆಫ್ ಆಯ್ತಾ?
ಆಯ್ತಾ? ಆಯ್ತು.
Okay
So pepper chicken is almost ready. Yes, semi dry ಆಗಿದೆ, ಆಯಿಲ್ ಬೇರೆ ಬಿಟ್ಟಿದೆ, ಕರೆಕ್ಟ್.
Okay, ಇವಾಗ ನೋಡಿ ಆಯಿಲ್ ಬರ್ತಾ ಇದೆ, ಆಯಿಲ್ ಬರ್ತಾ ಇದೆ.
ಅಂದ್ರೆ ಕುಕ್ ಆಗಿದೆ ಅಂತ ಅರ್ಥ.
ಹ್ಮ್, ಎಕ್ಸಾಕ್ಟ್ಲಿ.
ಇದೇನು ಇವಾಗ ಆಗೋಯ್ತಾ? ತಯಾರಾ?
ಆ, ಇಲ್ಲ, ಲಾಸ್ಟು ಇನ್ನು ಕೊಬ್ಬರಿ ಟೂ ಟೀ ಸ್ಪೂನ್,
ಓಕೆ, ಒಂದು ಎರಡು ಟೂ ಟೀ ಸ್ಪೂನ್ ಕೊಬ್ಬರಿ.
ಎರಡು,
ಆಮೇಲೆ
ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು,
ಆಕ್ಚುಲಿ ಕೊಬ್ಬರಿನ ಚೆನ್ನಾಗಿ ಪುಡಿ ಮಾಡ್ಕೊಂಡು ರೆಡಿಯಾಗಿ ಇಟ್ಕೊಂಡಿದ್ದಾರೆ. ಸೊ ಕೊಬ್ಬರಿ ಪುಡಿ ಟೂ ಟೀ ಸ್ಪೂನ್ಸ್. ಹಾ, ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಗಾರ್ನಿಷ್ಗೆ. ಓಕೆ, ಲಾಸ್ಟ್ಗೆ ಪೆಪ್ಪರ್ ಚಿಕನ್ ಅಲ್ವಾ, ಸ್ವಲ್ಪ ಹಾಂ one teaspoon pepper.
ಹ್ಮ್ ಆಹಾ, one more round of pepper. Super.
ಇನ್ನೊಂಚೂರು ಹಾಕು.
So ಒಂದೆರಡು ಟೀ ಸ್ಪೂನ್ ಪೆಪ್ಪರ್ ಎಂಡ್ ಅಲ್ಲಿ ಲಾಸ್ಟ್ ಅಲ್ಲಿ final finishing Touch ಕೊಡಕ್ಕೆ ಹಾಕ್ಬಿಡಿ.
Final finish.
ಅದಾದ್ಮೇಲೆ ಒಂದು ಟೂ ಮಿನಿಟ್ಸ್ ಹೈ ಫ್ಲೇಮ್ ಅಲ್ಲಿ ಕುಕ್ ಮಾಡ್ಬೇಕು.
ಎಸ್, ಶ್ರುತಿಗೂ ಚಿಕನ್ ಅಂದ್ರೆ ತುಂಬಾ ಇಷ್ಟ ಅನ್ಸುತ್ತೆ, ಗೊತ್ತಾಗ್ತಾ ಇದೆ ಅವರಿಗೆ.
Of course I love chicken. And of course final touch ಕೊತ್ತಂಬರಿ ಸೊಪ್ಪು, ಪೆಪ್ಪರ್. ಯಾಕೆ ಇಷ್ಟು ಮಾತಾಡ್ತಾ ಇದೀವಿ ಹೇಳಿ?
ಯಾಕೆ ಅಲ್ವಾ?
ಟೂ ಮಿನಿಟ್ಸ್ ಆಯ್ತಾ? Please check.
Exactly,
ಆಯ್ತು
Yes, it is ready. ಇದು ಪೆಪ್ಪರ್ ಚಿಕನ್ ಅಲ್ಲ, ಇದು ಪ್ರಾಪರ್ ಚಿಕನ್.
ಪ್ರಾಪರ್ ಆಗಿ ಆಗಿದೆಲ್ಲ.
I think Shaurya ಕೈ ರುಚಿ ಸೂಪರ್ ಡೂಪರ್ ಆಗಿರತ್ತೆ ಅಂತ.
ನಂಗೆ.
ಸಾಫ್ಟ್ ಮಾಡೋಣ ಸ್ಟವ್ನ.
ಹಾ.
S.
Hi, how are you? ಅದು ಬೇಗ ನನ್ನ ತಿನ್ನಿ ಅಂತ ಕೇಳ್ಕೊಳ್ತಾ ಇದೆ. ಇಮಿಟೇಟ್ ಮಾಡ್ಬಿಟ್ರಪ್ಪ, ಚಿಕನ್ ಅನ್ನು ಬಿಡ್ಲಿಲ್ಲ. So come on batsman, let's do some batting. Follow the leader. Proper pepper chicken ನ ಚಕ ಚಕ ಅಂತ ನೀವು ಮಾಡ್ಬೇಕು ಅಂದ್ರೆ ಒಂದು ಕ್ವಿಕ್ ರೌಂಡ್ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ಒಂದು ಸಣ್ಣ ರೀಕ್ಯಾಪ್.
ಸ್ಪೈಸಿ ಪೆಪ್ಪರ್ ಚಿಕನ್ ಬೇಕಾಗುವ ಸಾಮಗ್ರಿಗಳು: ಚಿಕನ್ ವಿತ್ ಸ್ಕಿನ್ ಒಂದು ಕೆಜಿ, ಅಚ್ಕಾರದ ಪುಡಿ ಅರ್ಧ ಟೀ ಸ್ಪೂನ್, ಜೀರಿಗೆ ಅರ್ಧ ಟೀ ಸ್ಪೂನ್, ಅರಿಶಿಣ ಒಂದು ಟೀ ಸ್ಪೂನ್, ನಿಂಬೆಕಾಯಿ ಒಂದು, ಧನಿಯಾ ಪುಡಿ ಒಂದು ಟೀ ಸ್ಪೂನ್, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ ಮೂರು ಟೀ ಸ್ಪೂನ್, ಕರಿಬೇವು, ಈರುಳ್ಳಿ ಒಂದು ಬಟ್ಲು, ಟೊಮ್ಯಾಟೊ ಅರ್ಧ ಬಟ್ಲು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಟೀ ಸ್ಪೂನ್, ಕಾಳುಮೆಣಸಿನ ಪುಡಿ, ಒಣ ಕೊಬ್ಬರಿ ಪುಡಿ ಎರಡು ಟೀ ಸ್ಪೂನ್, ಕೊತ್ತಂಬರಿ ಸೊಪ್ಪು.
ಮಾಡುವ ವಿಧಾನ: ಬೌಲ್ಗೆ ತೊಳೆದ ಚಿಕನ್, ಅಚ್ಚ ಖಾರದ ಪುಡಿ, ನಿಂಬೆಕಾಯಿ ರಸ, ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಕಲಸ್ಕೊಳ್ಳಿ. ಪ್ಯಾನ್ಗೆ ಎಣ್ಣೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕಿ ಕಂದು ಬಣ್ಣ ಬರೋವರೆಗೂ ಹುರಿದ್ಕೊಂಡು ನಂತರ ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ ಹಾಕಿ ಎರಡು ಸುತ್ತು ಕೈ ಆಡಿಸಿದ ಬಳಿಕ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚಿಕನ್ ಮಿಶ್ರಣ, ಕಾಳು ಮೆಣಸಿನ ಪುಡಿ ಹಾಕಿ ಕಲಸಿ ಮುಚ್ಚಳ ಮುಚ್ಚಿ ಫ್ರೈ ಆದ್ಮೇಲೆ ಒಣ ಕೊಬ್ಬರಿ ಪುಡಿ ಹಾಕಿ ಕೊತ್ತಂಬರಿ ಅಲಂಕರಿಸಿದ್ರೆ ಸ್ಪೈಸಿ ಪೆಪ್ಪರ್ ಚಿಕನ್ ರೆಡಿ.
ಮನೆಯಲ್ಲಿ ಯಾವ್ದಾದ್ರು ಪಾರ್ಟಿ ಆದ್ರೆ ಸ್ಟಾರ್ಟರ್ಸ್ಗೆ pepper chicken, that is what I am going to try. ಇವಾಗ ನಿಜವಾಗ್ಲೂ ಟ್ರೈ ಮಾಡೋಣ. ಓ ವಾವ್, ಪರ್ಫೆಕ್ಟ್ಲಿ ಡ್ರೈ ಆಗಿರೋ ಪೆಪ್ಪರ್ ಚಿಕನ್. ಓಕೆ ಶೌರ್ಯ, ನೀವು ಮಾಡಿರೋದ್ರಿಂದ ಓ ನೀವೇ ಸರ್ವ್.
ಹಾ, ನಾನೇ ಸರ್ವ್ ಮಾಡ್ಲಾ?
How sweet ಯಾ. ಏ ಅಷ್ಟು ಪ್ರೀತಿ.
ಫಸ್ಟ್ ಆಗ್ತಾನ.
Thank you. Super. ಇಷ್ಟು ಈಸಿಯಾಗಿ ಕಟ್ ಆಗತ್ತಲ್ಲ.
ಹ್ಮ್
I don't think ಯಾವ ಹೋಟೆಲಲ್ಲೂ I have tasted such brilliant pepper chicken.
ನನ್ನ ತಮ್ಮ ಆಗಿದ್ದಕ್ಕೂ ನೀನು ಸಾರ್ಥಕ ಆಯ್ತು.
ಹ್ಮ್
ಏ ಅಡುಗೆ ಮಾಡದೇ ಇರೋ ಅಕ್ಕ ತಮ್ಮನ್ಗೆ ಹೇಳ್ತಾ ಇದ್ದಾಳೆ. ಆಹಾ,
ಕಲ್ಸಿದ್ದೆಲ್ಲ ಕರೆಕ್ಟಾಗಿ ಮಾಡ್ ಮಾಡ್ತಾ ಇದೀಯಾ, ಖುಷಿ ಆಯ್ತು ನಂಗೆ.
ಹ್ಮ್
and nobody can beat Shaurya's pepper chicken. ಈ ನಂಬರ್ ಕೊಟ್ಬಿಡಪ್ಪ, ಯಾರಾದ್ರೂ ಕಲಿಬೇಕು ಅಂದ್ರೆ ಸರ್ ಹತ್ರ ಬನ್ನಿ.
ಹ್ಮ್ ಹೌದು.
ನಂಬರ್ ಅಂದಿದ ತಕ್ಷಣ ಶೀತಲ್ಗೂ ನಂಬರ್ಗೂ ಒಂದು ಭಯಾನಕವಾದ ಕತೆಗೂ ಒಂದು ದೊಡ್ಡ ಕನೆಕ್ಷನ್ ಇದೆ. ಆ ಕನೆಕ್ಷನ್ ಏನು ಅಂತ ನಾಳೆ ಲೀಕ್ ಮಾಡ್ತೀವಿ. ಸೊ ಸದ್ಯಕ್ಕೆ ನೀರನ್ನು ಲೀಕ್ ಮಾಡೋಣ ಬನ್ನಿ, ಕೈ ಕೈಗೆ ಎಲ್ಲ ವಾಶ್ ಮಾಡ್ಕೊಳ್ಳೋಣ.
ಆಹಾ,
ಇವರು ಬರೀ ಶೌರ್ಯ ಅಲ್ಲ, he is Shaurya the super star yeah.
ಹೌದೌದು.
ಎಂತ pepper chicken Shaurya.
Thank you.
ಇನ್ ಮುಂದೆ ಪೆಪ್ಪರ್ ಚಿಕನ್ ತಿನ್ಬೇಕು ಅಂದ್ರೆ ಶೌರ್ಯಾಗ್ ಫೋನ್ ಮಾಡ್ಬಿಟ್ಟು ನನಗೂ ಮಾಡ್ಕೊಡು ಅಂತ ಕೇಳ್ತೀನಿ ನಾನು. That is a plan. Shaurya, ನೀವ್ ಎಕ್ಸ್ಪರ್ಟ್ ಕುಕ್ ಅಂತ ಕೇಳಿದ್ವಿ, ಬಟ್ ಇವತ್ತು ಎಕ್ಸ್ಪರ್ಟ್ ಆಗಿ ಅಡ್ಗೆ ಮಾಡಿ ನಿಮ್ಮ ಕೈ ರುಚಿ ಬೇರೆ ನಮಗೆ ಟೇಸ್ಟ್ ಮಾಡಿಸಿದೀರಾ.
ಹಾಂ, thank you.
So thank you so much for that. Usually football ಮ್ಯಾಚ್ಗೆ ಹೋಗೋದು, ಕ್ರಿಕೆಟ್ ಮ್ಯಾಚ್ ಆಡೋದು, ಅದೆಲ್ಲ ನಿಮ್ಮಂತ ಹುಡುಗರು ಮಾಡೋ ಸರ್ವಸಾಧಾರಣ ಕೆಲಸ.
ಹಾಂ, ಹೌದು. ಹ್ಞೂ,
This must be something out of the world ಅಲ್ಲ?
different ಆ್ಯಕ್ಚುಲಿ. ಯಾ,
ಅದು ಫಸ್ಟ್ ಟೈಮ್ ಟೆಲಿವಿಷನ್ ಅಲ್ಲಿ ಬಂದ್ ಬರ್ತಿರೋದು, ಅದ್ರಲ್ಲೂ ಕುಕ್ರಿ ಶೋ ಅಲ್ಲಿ ಫಸ್ಟ್ ಟೈಮ್
ಹಾಂ, ಕುಕ್ರಿ ಶೋ ಅಲ್ಲಿ
ಅಮೇಸಿಂಗ್ ಅಲ್ಲ? ಸಿ
ಸೂಪರ್ ಆಗಿತ್ತು. ಇದೊಂದು ಕುಕ್ಕರಿ ಶೋ ಮಾತ್ರ ಅಲ್ಲ, ಒಂಥರ ಫ್ಯಾಮಿಲಿ ಶೋ ವಿತ್ ಒಬ್ರದ್ದು ಲೈಫ್ ಬಗ್ಗೆ, ಆಮೇಲೆ ಏನಾದರೂ ಒಂದು ಸ್ಪೆಷಲ್ ಡಿಶ್ ಬಗ್ಗೆ. ನಿಜವಾಗ್ಲೂ ಸೂಪರ್ ಶೋ.
ಅಂಡ್ ಅವ್ರಿಗೆ ಬೇಕಾದವರು, ಅವ್ರ ಪ್ರೀತಿಸೋರು, ಫ್ರೆಂಡ್ಸು, ಫ್ಯಾಮಿಲಿ
ಹಾಂ, ಫ್ರೆಂಡ್ಸು ಎಲ್ಲರೂ
ಎಲ್ಲಾನು ಕರ್ಕೊಂಡ್ ಬಂದು.
ಎಲ್ಲರನ್ನೂ ಕರ್ಕೊಂಬಂದು ಇಲ್ಲಿ ಬಂದು ಮಾಡಿಸ್ತಾರಲ್ಲ, ನಿಜವಾಗ್ಲೂ ಒಂಥರ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿ ಅನಿಸ್ತು ನಂಗೆ ಬಂದು ಸೀರಿಯಸ್ ಆಗಿ.
ಇಲ್ಲಿ ಬಂದು ವೆರಿ ನೈಸ್.
ಆಕ್ಚುಲಿ ಅವನು ಫಸ್ಟಿಗೆ ಬರುವಾಗ
ಹ್ಞೂ
ಏನ್ ಮಾಡ್ಲಿ ಏನ್ ಮಾಡ್ಲಿ ಅನ್ನೋ ಕನ್ಫ್ಯೂಷನ್ ಅಲ್ಲಿ ಇದ್ದ.
ಹಾ,
ಬಟ್ ಇವತ್ ನೋಡಿದ್ರೆ ತುಂಬಾ ಖುಷಿಯಲ್ಲಿ ಮಾತಾಡ್ತಾ ಇದ್ದಾನೆ.
ಖುಷಿ.
ಅದ್ರಲ್ಲೇ ಗೊತ್ತಾಗತ್ತ ತುಂಬಾ ಅಂದ್ರೆ ಕಂಫರ್ಟ್ ಝೋನ್ ಅಲ್ಲಿ ಅವನಿದಾನೆ ಅಂತ.
ಹ್ಮ್ ಹೌದು, ಸೀರಿಯಸ್ಲಿ.
ಅವನು ಒಂಥರ ನೆಮ್ಮದಿ, ಇವತ್ ಮನೆಗೆ ಹೋಗಿ ಹೊಡ್ಸ್ಕೊಳಲ್ಲಪ್ಪ ಅಂತ ಅಷ್ಟೇ.
ಹಾ ಇಲ್ಲ ಇಲ್ಲ,
ಇಲ್ಲ, ಫಸ್ಟಿಗೆ ಅವ್ನು ಹೊಡ್ಸ್ಕೊಳ್ಳೋ ಅಂತ ಮಾತಾಡಿದ್ರು, ಆಮೇಲೆ ಏನ್ ಮಾತಾಡ್ದ,
ಆಮೇಲೆ ನಾನು ಕವರ್ ಮಾಡ್ಕೊಂಡೆ.
ಬಚಾವ್
ಒಟ್ನಲ್ಲಿ ಪ್ರೀತಿಯಿಂದ ಪೆಪ್ಪರ್ ಚಿಕನ್ ಮಾಡ್ಕೊಟ್ಟು ಕೈ ರುಚಿ ತೋರಿಸಿ ನಿಮ್ಮನ್ನ ಇಂಪ್ರೆಸ್ ಮಾಡಿದ್ದಾರೆ.
ಮಾಡಿದ.
ಹ್ಮ್
So that is our Shaurya.
ಹಾ ಫಾಸ್ಟ್.
So ಶೌರ್ಯಗೆ thank you so much ಅಂತ ಹೇಳ್ಬೇಡ. ಶೌರ್ಯ, ನಿಮ್ ಫ್ರೆಂಡ್ಸ್ಗೆಲ್ಲ ಹೋಗಿ ಹೇಳಿ,
ಹೇಳ್ತೀನಿ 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 ಖಂಡಿತ ಹೇಳ್ತೀನಿ.
Thank you ಶೌರ್ಯ ಅವರೇ, ನಮಗೋಸ್ಕರ ಇಲ್ಲಿವರೆಗೆ ಬಂದು.
ಹಾ ಇವಳಿಗೋಸ್ಕರ ಅಲ್ದಿದ್ರು ನನ್ಗೋಸ್ಕರ ನೋಡಿ ಅಂತ ಹೇಳ್ತೀನಿ.
ನೋಡ್ತಿದ್ದಾರೆ ಇವ್ರಿಗೆ. ಟಾಟಾ ಬೈ ಬೈ ಸಿ ಅಂತ ಶೇಕ್ ಹ್ಯಾಂಡ್ ಕೊಟ್ಟು ಕಳ್ಸೋಣ ಬನ್ನಿ.
Okay, thank you thank you thank you thank you
Thank you Shaurya, pleasure to be meeting you.
Thank you bro.
thank you thank you sis.
Yo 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 bye.
Bye bye.
ಇವತ್ತು ಡೇ ಒನ್ ಶೀತಲ್ ನಮ್ ಜೊತೆಗಿದ್ದಾರೆ. ನಾಳೆ ನಾಳಿದ್ದು ಕೂಡ ಶೀತಲ್ನ ಕ್ಯಾಚ್ ಹಾಕೊಂಡು ಸ್ಟಾರ್ ಸವಿರುಚಿಯಲ್ಲಿ ಇನ್ ಯಾರು ಬರ್ತಾರೆ, ಯಾರ ಕೈ ರುಚಿ ಟೇಸ್ಟ್ ಮಾಡಕ್ ಸಿಗತ್ತೆ ಅಂತ ತಿಳ್ಕೊಳ್ಳೋಣ. ಸೊ ನಾಳೆ ಬಹಳ ವಿಶೇಷವಾದ ಒಂದು ಕಾರ್ಯಕ್ರಮ. ಸಾಮಾನ್ಯವಾಗಿ ಎಲ್ಲರ ಹತ್ರನೂ ಮೊಬೈಲ್ ನಂಬರ್ ಇರುತ್ತೆ, ಬಟ್ ಈ ಮೊಬೈಲ್ ನಂಬರ್ ಕರೆ ಮಾಡಿದವ್ರಿಗೆಲ್ಲ ಒಂಥರ ಡಗ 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 ಅಂತ ಫೀಲಿಂಗ್ ಅಂತೆ, ಹಾರ್ಟ್ ಅಟ್ಯಾಕೇ ಆಗೋಯ್ತಂತೆ. ಯಾರ ಮೊಬೈಲ್ ನಂಬರ್ ಅದು? ಶೀತಲ್ ಕೈವಾಡ ಇದೆಯಾ? ನಾಳಿನ ಎಪಿಸೋಡ್ ಅಲ್ಲಿ ಗೊತ್ತಾಗತ್ತೆ. ಸೊ ಮತ್ತೆ ನಮ್ಮ ನಿಮ್ಮ ಭೇಟಿ ನಾಳೆ ಮಧ್ಯಾಹ್ನ ಒಂದೂವರೆಗೆ. Gold Winner refine sunflower oil presents Star Saviruchi powered by Vim. ನಾನು ನಿಮ್ಮ ಪಟ್ಪಟ್ Pataki Shruthi. ಸದ್ಯಕ್ಕೆ tata bye bye see you ಅಂತ ಹೇಳ್ತಾ ಇದ್ದೀನಿ. And
Sheetal Shetty, bye bye, ನಾಳೆ ಸಿಗ್ತೀನಿ.
tata bye bye see you.